Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪಂ ಪರಮಾತ್ಮನೇ ನಮಃ. ಪ್ರಿಯ ವೀಕ್ಷಕರೇ, Vrishabha Rashi December ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ. ಡಿಸೆಂಬರ್ ತಿಂಗಳಲ್ಲಿ ಗುರು ಬಲ ಇರುತ್ತೆ ನಿಮಗೆ. ನವೆಂಬರಿಂದನೇ ಗುರು ವಕ್ರಿಯಾಗಿ ನಿಮ್ಮ ಜನ್ಮ ರಾಶಿಗೆ ದ್ವಿತೀಯ ಭಾವದಲ್ಲಿ ಗುರು ಸಂಚಾರ ಆಗ್ತಾನೆ. ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ದತ್ತಾತ್ರೇಯ ಜಯಂತಿ ಇದೆ. ಗುರುಗಳ ಆರಾಧನೆ ಮಾಡೋದನ್ನ ಮರಿಬೇಡಿ. ಓಂ ಗುರುಭ್ಯೋ ನಮಃ. ಹದಿನಾರು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಧನುರ್ ಸಂಕ್ರಮಣ. ಯಾಕೆಂದ್ರೆ ಸೂರ್ಯ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ಸಂಚಾರ ಆಗೋದ್ರಿಂದ ಧನುರ್ಮಾಸ ಪೂಜಾರಂಭ ಆರಂಭ ಆಗುತ್ತೆ. ದೇವಸ್ಥಾನಗಳಲ್ಲಿ ಬೇಗ ಬೆಳಗಿನ ಜಾವ ಪೂಜೆಗಳು ಆರಂಭ ಆಗುತ್ತೆ. ಪುಣ್ಯಕಾಲ ತರ್ಪಣ, ಯಾರು ತರ್ಪಣ ಬಿಡ್ತೀರಿ ಅಂಥವ್ರು ಹಗಲು ಒಂದು ಗಂಟೆ ಐದು ನಿಮಿಷ ನಂತರ ಐದು ನಿಮಿಷದ ನಂತರ ತರ್ಪಣವನ್ನ ಬಿಡಬೇಕು. ಈ ತಿಂಗಳಲ್ಲಿ ಗ್ರಹಗಳು ಸಂಚಾರ ಐದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಗುರು ವಕ್ರಿ ಸಾಯಂಕಾಲ ಐದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ. ಆರು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಬುಧ ರಾತ್ರಿ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ರಾಶಿ ಪರಿವರ್ತನೆ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ. ಏಳು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಮಂಗಳ ಗ್ರಹ ರಾತ್ರಿ ಎಂಟು ಗಂಟೆ ಹನ್ನೆರಡು ನಿಮಿಷಕ್ಕೆ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ. ಹದಿನಾರು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯ ರಾತ್ರಿ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷಕ್ಕೆ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಹಾಗಾದ್ರೆ ಇವೆಲ್ಲ ಗ್ರಹಗಳ ರಾಶಿ ಪರಿವರ್ತನೆಯಿಂದ ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಜನ್ಮ ರಾಶಿಯಾಧಿಪತಿಯಾದಂತಹ ಶುಕ್ರ ಶುಕ್ರ ಎಂಟನೇ ಮನೆಯಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ವೃಷಭ ರಾಶಿ ತುಲಾ ರಾಶಿಯ ಅಧಿಪತಿ, ನಿಮ್ಮ ಜನ್ಮರಾಶಿಯಾಧಿಪತಿ ಆರನೇ ಮನೆ ಅಧಿಪತಿಯಾಗಿ ಶುಕ್ರ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ತಿರೋದು ಶುಭ ಫಲನ ಅನ್ನುವಂಥ ವಿಚಾರ ಮಾತಾಡೋಣ. ಅಷ್ಟಮ ಭಾವ ಅಂದಾಗ ಆಯುಷ್ ಭಾವ ಅಂತೀವಿ, ಅಥವಾ ಇದನ್ನ ದುಸ್ಥಾನ ಅಂತ ಕರಿತೀವಿ. ಹಾಗಾದ್ರೆ ಶುಕ್ರ ಎಂಟನೇ ಮನೆ ಸಂಚಾರ ಆಗ್ಬೇಕಾದ್ರೆ ದುಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಒಳ್ಳೇದ್ ಮಾಡ್ಬಿಡ್ತಾನೆ. ಹೇಗೆ ಒಳ್ಳೇದ್ ಮಾಡ್ತಾನೆ? ಎಂಟನೇ ಮನೆ ಅಂದ್ರೆ ವಿದ್ಯೆ, ಅಕಲ್ಟ್ ಸೈನ್ಸ್ ಅಂತೀವಿ, ರಹಸ್ಯ ವಿದ್ಯೆಗಳನ್ನು ಕಲಿತೀರಿ. ಪಿ ಎಚ್ ಡಿ ಮಾಡ್ತಾ ಇರೋರು, ರಿಸರ್ಚ್ ಮಾಡ್ತಾ ಇರೋರು ಒಳ್ಳೆ ಸಕ್ಸಸ್ಫುಲ್ ಆಗ್ತೀರಿ. ಕೆಲವರೆಲ್ಲ ನಮ್ಮ ದೇಶ ಬಿಟ್ಟು ಬೇರೆ ದೇಶಗಳಲ್ಲಿ ಓದ್ತಾ ಇರ್ತೀರ, ಅಂಥವ್ರು ಕೂಡ ವಿದ್ಯೆಯಲ್ಲಿ ಸಕ್ಸಸ್ ಆಗ್ತೀರಿ. ಅದ್ರ ಜೊತೆಗೆ ಗುರು ಕೂಡ ವಕ್ರಿಯಾಗಿ ದ್ವಿತೀಯ ಭಾವದಲ್ಲಿ ಬಂದಿರೋದ್ರಿಂದ ನಿಮಗೆ ಮತ್ತೆ ಗುರುಬಲ ಆರಂಭ ಆಗಿದೆ. ಏನೋ ಒಂದು ಆಕ್ಸಿಡೆಂಟ್ ಆಗ್ಬೇಕಾಗಿತ್ತು, ಸಡನ್ನಾಗಿ ಅದರಿಂದ ತಪ್ಪಿಸ್ಕೊಂತೀರಾ. ಏನೋ ಕೋರ್ಟಲ್ಲಿ ಕೇಸ್ ನಮ್ಮ ಪರವಾಗಿ ಆಗೋಯ್ತು, ಇಲ್ಲ ಅಂದರೆ ಜೈಲು ವಾಸ ಆಗಬೇಕಾಗಿತ್ತು, ಪೊಲೀಸ್ ಸ್ಟೇಷನಲ್ಲಿ ಆ ಥರ ತೊಂದರೆಗಳಾಗಬೇಕಾಗಿತ್ತು, ವಿವಾಹ ಜೀವನದಲ್ಲಿ ಏನೇನೋ ಕೇಸ್ ಹಾಕ್ಬಿಟ್ಟಿದ್ದಾರೆ ನಮ್ಮ ಸಂಗಾತಿ, ಈ ಥರ ಸಮಸ್ಯೆಗಳಿಂದ ಸಡನ್ನಾಗಿ ನೀವು ಹೊರಗಡೆ ಬರುವಂತಹ ಸಾಧ್ಯತೆಗಳು ಶುಕ್ರ ಅಷ್ಟಮ ಭಾವದಲ್ಲಿ ಸಂಚಾರ ಆಗಬೇಕಾದ್ರೆ ಆಗುತ್ತೆ. ಯಾಕೆಂದ್ರೆ ಆರನೇ ಮನೆ ಅಧಿಪತಿ ವೃಷಭ ರಾಶಿಯವ್ರಿಗೆ ಆರನೇ ಮನೆ ಅಧಿಪತಿ ಎಂಟನೇ ಮನೆಯಲ್ಲಿ ಹೋಗ್ಬೇಕಾದ್ರೆ ವಿಪರೀತ ರಾಜಯೋಗ, ನಿಮ್ಮ ಪ್ರಯತ್ನಗಳಿಂದ ನಿಮಗೆ ಫಲಪ್ರಾಪ್ತಿ, ಲಾಭ ಅನ್ನೋದು ಆಗುತ್ತೆ. ನೋಡಿ, ನೀವೆಲ್ಲ ಎದುರ್ಕೊಂತೀರಾ, ಶುಕ್ರ ಗುರುವಿನ ಮನೆ, ಗುರು ಮತ್ತು ಶುಕ್ರ ಸಮಾನಾಂತರ ಗ್ರಹಗಳು. ಗುರುವಿಗಿಂತ ಶುಕ್ರ ಏನು ಅತಿ ಹೆಚ್ಚು ವಿದ್ಯೆಯನ್ನ ಕಲ್ತಿರುವಂತವನು, ಗುರುವಿನಂತೆ ಅತಿ ಶುಭ ಫಲವನ್ನ ಕೊಡುವಂತವನೇ ಶುಕ್ರ. ಅಂತಹ ಶುಕ್ರ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಪಾಲುದಾರಿಕೆ, ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ಧನಲಾಭ, ನಿಮ್ಮ ಸಂಗಾತಿ, ನೀವು ಪುರುಷರಾಗಿದ್ದರೆ ಪತ್ನಿಯ ಕುಟುಂಬದಿಂದ ಧನಲಾಭ, ಅವರಿಂದ ಏನಾದರೂ ಅನುಕೂಲಗಳು, ನೀವು ಸ್ತ್ರೀ ಜಾತಕರಾಗಿದ್ದರೆ ಪತಿಯ ಕುಟುಂಬದಿಂದ ನಿಮಗೆ ಅನುಕೂಲಗಳು, ಎಲ್ಲಾದರೂ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ, ಹಣಕಾಸಿನ ಸಂಸ್ಥೆಗಳಲ್ಲಿ ಹಣ ಬೇಕು ಅಂತ ಪ್ರಯತ್ನ ಪಡ್ತೀರ, ಹಣ ಬರುವಂಥದ್ದು. ಈ ಸಮಯದಲ್ಲಿ ಏನಾದರೂ ನೀವು ಪ್ರೀತಿ ಮಾಡ್ತಾ ಇದ್ರೆ ಈ ಪ್ರೇಮ ಸಂಬಂಧ ಅನ್ನೋದು ಬೆಳೀತಾ ಹೋಗುತ್ತೆ, ಅದು ತುಂಬಾ ವರ್ಷಗಳ ಕಾಲ ಮುಂದುವರಿತಾನೂ ಹೋಗುತ್ತೆ. ಯಾಕಂದ್ರೆ ಶುಕ್ರ ಅಂದ್ರೆ ಪ್ರೇಮ, ಲವ್, ಇದಕ್ಕೆಲ್ಲ ಕಾರಕ ಗ್ರಹ, ಪ್ರಾಪಂಚಿಕ ಸುಖವನ್ನು ಕೊಡುವಂಥವನೇ ಶುಕ್ರ. ಉಲ್ಲಾಸವನ್ನು ಪಡಿತೀರಿ, ಸನ್ಮಾನಗಳು ಪಡಿತೀರಿ, ಗೌರವಗಳು ಕೂಡ ಅಭಿವೃದ್ಧಿ ಆಗುತ್ತೆ. ಶುಕ್ರ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ವೃಷಭ ರಾಶಿ ಜಾತಕರಿಗೆ ಗುರುಬಲ ಇರೋದ್ರಿಂದ ಫೈನಾನ್ಷಿಯಲಿ ಚೆನ್ನಾಗಾಗ್ತೀರಿ. ಯಾರು ಇ ಎನ್ ಟಿ ಡಾಕ್ಟರ್ಗಳಿದ್ದೀರಿ, ನಿಮಗೆಲ್ಲ ಒಳ್ಳೆ ಧನಲಾಭ ಆಗುತ್ತೆ. ಇನ್ನು ಕೆಲವರು ಮುಖ ಸೌಂದರ್ಯ ಸಂಬಂಧಪಟ್ಟಂತ ಡಾಕ್ಟರ್ಗಳಿರ್ತಾರೆ, ಡರ್ಮಿಟಾಲಜಿಸ್ಟ್ ಇರ್ತಾರೆ, ಸ್ಕಿನ್ನು, ಆ ಸ್ಕಿನ್ನಲ್ಲೂ ಕೂಡ ಫೇಸ್ಗೆ ಸಂಬಂಧಪಟ್ಟಿದ್ದು. ಯಾಕೆಂದ್ರೆ ಇವಾಗೆಲ್ಲ ಫಿಲಮ್ ಆಕ್ಟರ್ಗಳು, ಸೆಲೆಬ್ರಿಟಿಗಳು ಮುಖ ಚೆನ್ನಾಗಿ ಕಾಣಬೇಕು, ಅದಕ್ಕೆ ಯಾರು ಪ್ರಯತ್ನ ಪಡ್ತಿರ್ತೀರಿ ಅಂಥ ಡಾಕ್ಟರ್ಗಳಿಗೆ ಅಥವಾ I specialist, ಅಪಥಾಲಮಿಸ್ಟ್ ಅಂತ ಏನಂತ ಕರಿತೀರಿ, I specialist ಡಾಕ್ಟರ್ಗಳಿಗೆಲ್ಲ ಟೈಮ್ ಚೆನ್ನಾಗಾಗತ್ತೆ. ನಿಮಗೆ ಮನೆಯಲ್ಲೆಲ್ಲ ಡೊಮ್ಯಾಸ್ಟಿಕ್ ಕಂಫರ್ಟ್ಸ್ ಎಲ್ಲ ಏನೇನು ಬೇಕೋ ಅದೆಲ್ಲ ಸರಿಯಾಗಿ ಪ್ರಾಪ್ತಿಯಾಗುತ್ತೆ. ನಿಮಗೆ ಮಾತನಾಡುವ ಸಾಮರ್ಥ್ಯ ಹೆಚ್ಚಾಗುತ್ತೆ. ಟಿ ವಿ ಆ್ಯಂಕರ್ಸ್ ಇರ್ಬೋದು, ಭಾಷಣಗಾರರಿರ್ಬೋದು, ಹಾಸ್ಯಗಾರರಿರ್ಬೋದು, ನಿಮಗೆಲ್ಲ ಒಳ್ಳೆ ಧನಲಾಭ. ಕುಟುಂಬದಲ್ಲಿರುವಂತಹ ಕಲಹಗಳು ಈ ತಿಂಗಳಲ್ಲಿ ಕಡಿಮೆ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ವಿದ್ಯೆಯಲ್ಲಿ ಅನಾಸಕ್ತಿ ಉಂಟಾಗುತ್ತೆ. ವೃಷಭ ರಾಶಿಗೆ ಪಂಚಮಾಧಿಪತಿ ಬುಧ ಸಪ್ತಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ವಿವಾಹ ಜೀವನದಲ್ಲಿ ಅನುಮಾನ ಅಥವಾ ಕೆಲವರು ಸಂಸಾರದಲ್ಲಿ ಮತ್ತೊಬ್ಬರ ಪ್ರವೇಶ. ಇನ್ನು ವಿವಾಹ ಆಗದೆ ಇರೋರಿಗೆ ನೀವು ಯಾರನ್ನ ಪ್ರೀತಿ ಮಾಡ್ತಾ ಇದ್ದೀರೋ ಅವ್ರನ್ನೇ ವಿವಾಹ ಆಗಬೇಕು ಅಂತೇಳಿ ಪ್ರೆಸೆಂಟ್ ಮಾಡೋಕ್ಕೋಸ್ಕರ ಪ್ರಯತ್ನ ಮಾಡ್ತೀರಿ. ಆಗ ವಿಫಲರಾಗುವಂತಹ ಸಾಧ್ಯತೆ ಇದೆ. ನಿಮ್ಗೇನಾದರೂ ಮಕ್ಕಳಿದ್ರೆ ಮಗನ ಜೊತೆ ಸಂಬಂಧ ಈ ತಿಂಗಳು ಉತ್ತಮವಾಗಿರಲ್ಲ. ವಿದ್ಯಾರ್ಥಿಗಳಿಗೆ ಯಾಕೋ ಬುದ್ಧಿ ಕಡಿಮೆ ಆಗ್ತಾ ಇದೆಯಾ, ನನಗೆ ಜ್ಞಾನ ಇನ್ನೂ ಹೆಚ್ಚು ಮಾಡ್ಕೋಬೇಕು ಅನ್ನುವಂತಹ ತಪನ ಹೆಚ್ಚಾಗುವಂಥದ್ದು, ಮನಸ್ಸು ಕಳವಳ ಉಂಟು ಮಾಡುತ್ತೆ. ನೀವು ಪುರುಷ ಜಾತಕರಾಗಿದ್ದರೆ ಪತ್ನಿಯ ಜೊತೆ ಕಲಹ ಮಾಡ್ಕೊಂತೀರಿ, ಸ್ತ್ರೀ ಜಾತಕರಾಗಿದ್ದರೆ ಪತಿಯ ಜೊತೆ ಕಲಹಗಳು ಮಾಡ್ಕೊಂತೀರಿ. ಕಲಹವನ್ನ ಮಾಡ್ಕೋಬೇಡಿ, ಹೊಂದಾಣಿಕೆ ಮಾಡಿಕೊಂಡು ಹೋಗಕ್ಕೆ ಪ್ರಯತ್ನವನ್ನ ಕಡಿಮೆ ಪ್ರಯತ್ನ ಮಾಡಿ. ಪುರುಷ ಜಾತಕರಾಗಿದ್ದರೆ ಪುರುಷತ್ವ ಕಡಿಮೆ ಆಗುವಂಥದ್ದು, ವಿಪತ್ತುಗಳನ್ನ ಅನುಭವಿಸುವಂತಹ ಪರಿಸ್ಥಿತಿಗಳು ಉದ್ಭವ ಆಗುವಂತಹ ಸಾಧ್ಯತೆಗಳಿದೆ. ಶನಿ ಲಾಭಸ್ಥಾನದಲ್ಲಿದ್ದು ನಿಮ್ಮ ಜನ್ಮ ರಾಶಿಯನ್ನ ನೋಡ್ತಾ ಇರೋದ್ರಿಂದ ಮಾನಸಿಕ ಒತ್ತಡಗಳು ಕೂಡ ಇರುತ್ತೆ. ಕೆಲಸದಲ್ಲಿ ವರ್ಕ್ ಪ್ರೆಷರ್ ಜಾಸ್ತಿ ಇರುತ್ತೆ. ಆಮೇಲೆ ಟ್ರಾವೆಲ್ ಮಾಡುವಂತಹ ಕೆಲಸಗಳು, ಮಾರ್ಕೆಟಿಂಗ್ ಮಾಡುವಂತಹ ಕೆಲಸ ಮಾಡುವಂಥವ್ರಿಗೆ ಒತ್ತಡ ಜಾಸ್ತಿ. ಮಾನಸಿಕವಾಗಿ ಸ್ವಲ್ಪ ದುಃಖ ಪಡುವಂತಹ ಸಾಧ್ಯತೆಗಳು ಕೂಡ ಇದೆ. ಮತ್ತೆ ಲಾಭ, ನೀವು ಮಾಡುವಂಥ ಕೆಲಸದಲ್ಲಿ ಲಾಭನೂ ಸಿಗುತ್ತೆ, ವರ್ಕ್ ಪ್ರೆಷರ್ ಕೂಡ ಜಾಸ್ತಿ ಇರುತ್ತೆ. ನೀವೆಷ್ಟು ಹಾರ್ಡ್ ವರ್ಕ್ ಮಾಡ್ತೀರೋ ಅಷ್ಟು ನಿಮಗೆ ಶುಭ ಫಲಗಳು ಕೂಡ ಪ್ರಾಪ್ತಿಯಾಗುತ್ತೆ ವೃಷಭ ರಾಶಿ ಜಾತಕರಿಗೆ. ಇನ್ನು ಆರೋಗ್ಯ ಸಮಸ್ಯೆಗಳು, ಆರನೇ ಮನೆ ಅಧಿಪತಿ ಶುಕ್ರ, ಆಮೇಲೆ ಆರೋಗ್ಯಕ್ಕೆ ಕಾರಕ ಗ್ರಹಗಳಾದಂತಹ ಶನಿ ಮತ್ತು ಮಂಗಳ ಅಷ್ಟಮ ಭಾವದಲ್ಲಿ ಶುಕ್ರ ಸಂಚಾರ ಆಗ್ತಾ ಇದ್ದು, ಶನಿ ಲಾಭಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಅಷ್ಟೊಂದು ಏನು ಅಂತ ಆರೋಗ್ಯ ಸಮಸ್ಯೆಗಳು ಇರೋದಿಲ್ಲ. ಇನ್ನು ಅಷ್ಟಮ ಭಾವದಲ್ಲಿ ಸೂರ್ಯ ಮತ್ತು ಕುಜ ಸಂಚಾರ, ಅದು ಸ್ವಲ್ಪ ನಿಮಗೆ ಅಶುಭ ಫಲಗಳು ಉಂಟಾಗುತ್ತೆ. ಅಷ್ಟಮ ಭಾವದಲ್ಲಿ ಕುಜ ಸಂಚಾರ ಆಗ್ಬೇಕಾದ್ರೆ ಕೆಲವರಿಗೆ ಕಣ್ಣಿನ ದೋಷ ಉಂಟಾಗ್ಬೋದು, ಮೂಳೆ ಅಥವಾ ಸಂಧಿ ನೋವು, ಕೆಲವರು ವಿವಾಹ ಆಗಿದ್ದರೆ ತಮ್ಮ ಸಂಗಾತಿಯನ್ನ ಕೆಲವರು ಕಳೆದುಕೊಳ್ಳುವಂತಹ ಸಾಧ್ಯತೆ, ರಕ್ತಹೀನತೆ ಉಂಟಾಗುವಂಥದ್ದು, ರಕ್ತಸ್ರಾವ ಉಂಟಾಗುವಂಥದ್ದು, ಗಾಯಗಳಾಗುವಂಥದ್ದು, ಅಪಘಾತಗಳಾಗುವಂಥದ್ದು. ಅದರಿಂದ ನೀವು ಜಾಗೃತರಾಗಿರಬೇಕು ವೃಷಭ ರಾಶಿ ಜಾತಕರು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು. ಹಾಗಾದ್ರೆ ಏನು ಪರಿಹಾರ ಮಾಡ್ಕೋಬೇಕು ಗುರುಜಿ ವೃಷಭ ರಾಶಿ ಜಾತಕರು ಡಿಸೆಂಬರ್ ತಿಂಗಳಲ್ಲಿ ಅಂದಾಗ, ಯಾರಿಗೆ ಕಣ್ಣು ಕಾಣಲ್ವೋ, ಯಾರು ಕುರುಡರಾಗಿರ್ತಾರೋ ಅಂಥವ್ರಿಗೆ ಧಾನ್ಯಗಳನ್ನು ದಾನ ಮಾಡಿ. ಆಹಾರ ಧಾನ್ಯಗಳು, ಅದರಲ್ಲೂ ಗೋಧಿ, ತೊಗರಿಬೇಳೆ, ಅಕ್ಕಿ ಇಂಥದ್ದನ್ನೆಲ್ಲ ನೀವು ದಾನ ಮಾಡೋದ್ರಿಂದ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗುತ್ತೆ. ಕಣ್ಣಿಗೆ ಕಾಣದೇ ಇರುವಂಥವನು ಯಾರು? ಅವ್ಯಕ್ತವಾಗಿರುವಂಥವನು ಯಾರು? ಶಿವ. ಅದಕ್ಕೆ ಆ ಶಿವನನ್ನ ಓಂ ಅವ್ಯಕ್ತಾಯ ನಮಃ, ವ್ಯಕ್ತವಾಗಿಲ್ಲ ಇರುವಂತಹ ಅನುಭವ ನಮಗಾಗುತ್ತೆ. ಆಕ್ಸಿಜನ್ ಇದೆಯಾ? ಅನುಭವ ಮಾಡಿ. ಮೂಗಲ್ ವಾಸ ಉಸಿರಾಡೋದ್ರ ನೋಡಿ ಅನುಭವ ಆಗುತ್ತೆ. ಮಂತ್ರ ಜಪ ಮಾಡ್ತಾ ರುದ್ರಾಭಿಷೇಕ ಶಿವನಿಗೆ ಮಾಡೋದ್ರಿಂದ ನಿಮಗೆ ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗುತ್ತೆ. ಪ್ರಿಯ ವೀಕ್ಷಕರೇ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಪ್ರಿಯ ವೀಕ್ಷಕರೇ, ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡಿ ಅಂತ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ, ನಿಮಗೆಲ್ಲ ಭಗವಂತ ಒಳ್ಳೇದು ಮಾಡಲಿ, ಸುಖ ಶಾಂತಿ ಸಮೃದ್ಧಿ ಪ್ರಾಪ್ತಿಯಾಗಲಿ, ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.